Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಟಿ ಇ ಟಿ ಫೈನಲ್ preparation ಅಂತ ಹೇಳ್ಬೋದು. ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಚಾಪ್ಟರ್ಸ್ಗಳನ್ನ ಒಂದು ಎಮ್ ಸಿ ಕ್ಯೂಸ್ಗಳನ್ನ ಇವತ್ತಿನ ವಿಡಿಯೋ ನೋಡ್ತಾ ಹೋಗೋಣ. ಸೊ ಫಸ್ಟ್ ಚಾಪ್ಟರ್ ಅಂತ ಹೇಳಿದರೆ ಲೋಹ ಮತ್ತು ಅಲೋಹಗಳು. ಲೋಹ ಮತ್ತು ಅಲೋಹಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಎರಡು ಮೂರು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಅಂದರೆ ಸಬ್ಜೆಕ್ಟ್ ವೈಸ್ ಒಂದು ಸಿಕ್ಸ್ತು, ಸೆವೆಂತು, ಟೆಂತು ಈ ರೀತಿ ಸಬ್ಜೆಕ್ಟ್ ಆ್ಯಂಡ್ ಕ್ಲಾಸ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಡೀಟೇಲಾಗಿ ಬೇಕಂತ ಅಂದರೆ ನೀವು ಆ ಒಂದು ಚಾಪ್ಟರ್ಸ್ನ ನೋಡ್ಕೊಂಡು ಬರ್ಬೋದು. ಇಲ್ಲಿ ನಾವು ಫೈನಲ್ ಪ್ರಿಪ್ರೇಷನ್ ಆಗಿರೋದ್ರಿಂದ ಕೀ ಪಾಯಿಂಟ್ಸ್ಗಳ ಆ್ಯಂಡ್ ಆನ್ಸರ್ಸ್ಗಳು ಮಾತ್ರ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ. ಲೋಹದ ಆಕ್ಸೈಡ್ಗಳು ಸಾಮಾನ್ಯವಾಗಿ ಆಮ್ಲೀಯವಾಗಿರುತ್ತವೆ, ಪ್ರತ್ಯಾಮ್ಲೀಯ, ತಟಸ್ಥ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಲೋಹದ ಆಕ್ಸೈಡ್ಗಳು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುತ್ತೆ ಮತ್ತು ಇದು ಕಹಿ ಒಂದು ರುಚಿಯನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಇನ್ನು ಆಮ್ಲೀಯ ಅಂತಕ್ಕಂಥದ್ದೇನಿದೆಯೋ ಇದು ಬಂದು ಅಲೋಹಗಳ ಆಕ್ಸೈಡ್ ಆಗಿರುತ್ತೆ. ಅಲೋಹಗಳು ಕಂಡು ಬರ್ತಕ್ಕಂಥ ಆಮ್ಲೀಯದಲ್ಲಿ. ಇದರ ಒಂದು ಟೇಸ್ಟ್ ಅಂತ ಹೇಳಿದರೆ ಹುಳಿ. ಓಕೆ, ಇನ್ನು ನೆಕ್ಸ್ಟು ಅಲೋಹದ ಆಕ್ಸೈಡ್ಗಳು ಸಾಮಾನ್ಯವಾಗಿ ಎಸ್ ಅಲೋಹದ ಆಕ್ಸೈಡ್ಗಳು ಸಾಮಾನ್ಯವಾಗಿ ಆಮ್ಲೀಯವಾಗಿರ್ತಕ್ಕಂಥದ್ದು. ಓಕೆ, ಆ್ಯಂಡ್ ನೆಕ್ಸ್ಟು ತಣ್ಣೀರಿನೊಂದಿಗೆ ವರ್ತಿಸುವ ಲೋಹ ಯಾವುದು ಅಂತ ಕೊಟ್ಟಿದ್ದಾರೆ. ತಣ್ಣೀರಿನೊಂದಿಗೆ ವರ್ತಿಸುವ ಲೋಹ ಯಾವುದು? ಕಬ್ಬಿಣ, ತಾಮ್ರ, ಸೋಡಿಯಂ ಮತ್ತು ಚಿನ್ನ. ಇಲ್ಲ ನೋಡ್ತಾ ಹೋದರೆ ಸ್ನೇಹಿತರೆ, ತಣ್ಣೀರಿನೊಂದಿಗೆ ವರ್ತಿಸ್ತಕ್ಕಂಥ ಲೋಹ ಸೋಡಿಯಂ ಆಗಿರುತ್ತೆ. ಸೊ ಹಾಗಾಗಿ ಸೋಡಿಯಂ ಸೀಮೆಎಣ್ಣೆಯಲ್ಲಿ ಇಟ್ಟಿರ್ತಾರೆ. ಸೊ ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ತಾಮ್ರ, ಚಿನ್ನ ಮತ್ತು ಕಬ್ಬಿಣದಲ್ಲಿ ತನ್ನ ಒಂದು ಹೊಳಪನ್ನು ಕಳ್ಕೊಳ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಕಬ್ಬಿಣ, ತಾಮ್ರ ಎಲ್ಲ ಕಳ್ಕೊಳ್ಳುತ್ತೆ. ಚಿನ್ನ ಒಂದು ತನ್ನ ಒಂದು ಗಾಳಿಯಾಗಲಿ ನೀರಿಗಾಗಲಿ ಯಾವುದೇ ಒಂದು ಬಣ್ಣವನ್ನು ಕಳ್ಕೊಳ್ಳೋದಿಲ್ಲ. ಸೊ ಅದೊಂದು ನಾನು ಅಬ್ಸರ್ವ್ ಮಾಡ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬಂದು ಚಿನ್ನವನ್ನು ಆಭರಣಗಳ ತಯಾರಿಕೆಗೆ ಬಳಸಲು ಮುಖ್ಯ ಕಾರಣ ಏನಂತ ಕೇಳಿದರೆ ಸ್ನೇಹಿತರೆ, ಆಲ್ರೆಡಿ ಹೇಳಿದಾಗೆ ಚಿನ್ನ ಅಂತಕ್ಕಂಥದ್ದು ಗಾಳಿಯೊಡನೆ ಆಗಲಿ ಅಥವಾ ವಾಟರ್ ನೀರಿನೊಡನೆ ಆಗಲಿ ಯಾವುದೇ ಒಂದು ವರ್ತನೆಯನ್ನು ತೋರೋದಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಚಿನ್ನವನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ಹಾಗೆ ಆನ್ಸರ್ ಆಪ್ಷನ್ ಇಲ್ಲಿ ನಾವು ಬಿನ ತಗೊಳ್ತಾ ಹೋಗ್ತೀವಿ. ಆ್ಯಂಡ್ ದುಬಾರಿ ಎಂದು, ಗಾಳಿಯೊಂದಿಗೆ ವರ್ತಿಸ್ತದೆ ಎಂದು, ಹೊಳೆಯುತ್ತದೆ ಎಂದು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ನಾನು ಸೈಂಟಿಫಿಕ್ ಆಗಿ ನೋಡ್ತಾ ಹೋದರೆ ಆ ಒಂದು ಚಿನ್ನ ಅಂತಕ್ಕಂಥದ್ದು ನೀರಾಗಿರ್ಬೋದು ಅಥವಾ ಗಾಳಿಯೊಂದಿಗೆ ಯಾವುದೇ ಒಂದು ವರ್ತಿಸೋದಿಲ್ಲ, ತನ್ನ ಒಂದು ಆಕ್ಸೈಡನ್ನು ಬಿಡುಗಡೆ ಮಾಡುವುದಿಲ್ಲ. ಎಸ್, ಈ ಕೆಳಗಿನಲ್ಲಿ ಒಂದು ಮೃದು ಲೋಹ ಅಂತ ಕೊಟ್ಟಿದ್ದಾರೆ. ಮೆಗ್ನೀಷಿಯಂ, ಸೋಡಿಯಂ, ಅಲ್ಯೂಮಿನಿಯಂ ಮತ್ತು ಕ್ಯಾಡ್ಮಿಯಂ. ಬಿ ಸೋಡಿಯಂ ಎಂದು ಈ ಒಂದು ಸೋಡಿಯಂ ಅಂತಕ್ಕಂಥದ್ದು ಒಂದು ಮೃದು ಲೋಹ ಆಗಿರುತ್ತೆ. ಅದರ ಜೊತೆಗೆ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಚಿನ್ನ ಅಂತಕ್ಕಂಥದ್ದು ಸಹ ಒಂದು ಮೃದು ಲೋಹನೇ ಆಗಿರುತ್ತೆ. ಸೊ ಹಾಗೆ ಚಿನ್ನವನ್ನು ನಾವೇನು ಮಾಡ್ತೀವಿ ಅಂತಂದರೆ ಡೈರೆಕ್ಟಾಗಿ ಆಭರಣಗಳ ತಯಾರಿಕೆಯಲ್ಲಿ ಬಳಸೋದಿಲ್ಲ, ಅದಕ್ಕೆ ತಾಮ್ರವನ್ನು ಮಿಕ್ಸ್ ಮಾಡ್ತೀವಿ. ಅಂದರೆ ಕೊಟ್ಟಿರ್ತಕ್ಕಂಥ ಆಪ್ಷನಲ್ಲಿ ಮೃದು ಲೋಹ ಅಂತ ಹೇಳಿದ್ರೆ ಅದು ಸೋಡಿಯಂ ಆಗಿರುತ್ತೆ. ಕಂಚು ಎಂಬ ಮಿಶ್ರಲೋಹದಲ್ಲಿರುವ ಘಟಕ ಲೋಹ ಯಾವುದು ಅಂತ ಕೇಳಿದರೆ ತಾಮ್ರ ಮತ್ತು ತವರ, ತಾಮ್ರ ಮತ್ತು ಸತು, ಸೀಸ ಮತ್ತು ತವರ, ತಾಮ್ರ ನಿಕ್ಕಲ್, ಸತು.
ನೋಡ್ತಾ ಹೋದ್ರೆ ಸ್ನೇಹಿತರೆ, ಕಂಚು ಮತ್ತು ಹಿತ್ತಾಳೆ ಎರಡೂ ಸಹ ಅಷ್ಟೇ ಮಿಶ್ರಲೋಹ ಅಂತ ಹೇಳ್ತೀವಿ. ಎರಡೂ ಸಹ ತಾಮ್ರದ ಒಂದು ಮಿಶ್ರಲೋಹಗಳಾಗಿರುತ್ತೆ. ಕಂಚು ಅಂತಕ್ಕಂಥ ತಾಮ್ರ ಪ್ಲಸ್ ಪ್ಲಸ್ ತವರದಿಂದ ಆದರೆ, ಈ ಒಂದು ಹಿತ್ತಾಳೆ ಅಂತಕ್ಕಂಥ ತಾಮ್ರ ಪ್ಲಸ್ ಸತುನ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥ ಒಂದು ಮಿಶ್ರಲೋಹ ಆಗಿರುತ್ತೆ. ಇನ್ನು ನಾನು ನೋಡ್ತಾ ಹೋದ ಸ್ನೇಹಿತರೆ, ತಾಮ್ರ ಪ್ಲಸ್ ಸತು ಬಂದು ಹಿತ್ತಾಳೆ ಅಂತ ಹೇಳ್ತೀವಿ. ಆ್ಯಂಡ್ ತಾಮ್ರ ಮತ್ತು ತವರ ಬಂದು ಕಂಚುವಿನ ಒಂದು ಮಿಶ್ರಲೋಹ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಸೀಸ ಮತ್ತು ತವರ ಅಂತಕ್ಕಂಥದ್ದು ಇದು ಯಾವುದರ ಒಂದು ಮಿಶ್ರ ಅಂತ ಮಿಶ್ರಲೋಹ ಅಂತ ಹೇಳೋದಾದ್ರೆ ಇದು ಮಿ ಸೀಸದ ಒಂದು ಮಿಶ್ರಲೋಹಗಳಾಗುತ್ತೆ. ಈ ಒಂದು ಸೀಸ ಮತ್ತು ತವರ ಬಂದು ಈ ಒಂದು ಸಾಲ್ಡರ್ ಗನ್ ಅಂತ ಹೇಳ್ತೀವಿ, ಸಾಲ್ಡರ್ ಗನ್. ಓಕೆ, ಸೊ ಇಲ್ಲಿ ಯೂಸ್ ಮಾಡ್ತಾರೆ ಸೀಸ ಪ್ಲಸ್ ತವರವನ್ನು. ಇನ್ನು ನೆಕ್ಸ್ಟ್ ನೋಡ್ತಾ ಹೋದ್ರೆ ತಾಮ್ರ, ಸತು ಮತ್ತು ನಿಕ್ಕಲ್, ಇದನ್ನು ನಾವು ಜರ್ಮನ್ ಸಿಲ್ವರ್ ಅಂತ ಹೇಳ್ತೀವಲ್ಲ, ಸೊ ಜರ್ಮನ್ ಸಿಲ್ವರ್ ಇಲ್ಲಿ ಯೂಸ್ ಮಾಡ್ತಾರೆ, ತಾಮ್ರ, ನಿಕ್ಕಲ್ ಆ್ಯಂಡ್ ಸತು. ಚಿನ್ನವನ್ನು ಕರಗಿಸಿಕೊಳ್ಳುವ ದ್ರವರೋಜದ ಸಾರಿ ದ್ರವರಾಜದಲ್ಲಿರುವ ಆಮ್ಲೀಯ ಮಿಶ್ರಣ ಎಷ್ಟು ಅಂತ ಕೇಳಿದರೆ ಸ್ನೇಹಿತರೆ, ಸೊ ಮೂರು ಇಷ್ಟು ಒಂದು ಅಂತ ಹೇಳಿದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಮೂರು ಪರ್ಸೆಂಟ್ ಆದರೆ ನೈಟ್ರಿಕ್ ಆಮ್ಲ ಒಂದು ಪರ್ಸೆಂಟು. ಅಂದರೆ ದ್ರವರಾಜ ದ್ರವರಾಜ ಅಂತ ಹೇಳಿದಾಗ ಸ್ನೇಹಿತರೆ, ಇದನ್ನು ಚಿನ್ನವನ್ನು ಕರಗಿಸೋಕೆ ಬಳಸ್ತಕ್ಕಂಥ ಒಂದು ಆಮ್ಲ. ಸೊ ಅದರ ಒಂದು ಮಿಶ್ರಣ ಅಂತ ಹೇಳಿದ್ರೆ ಹೈಡ್ರೋಕ್ಲೋರಿಕ್ ಆಮ್ಲ ಎಚ್ ಸಿ ಎಲ್ ಅಂತ ಹೇಳ್ತೀವಿ. ಸೊ ಎಚ್ ಸಿ ಎಲ್ ಅಂತಕ್ಕಂಥದ್ದು ಮೂರು ಪರ್ಸೆಂಟ್ ಆದರೆ ನೈಟ್ರಿಕ್ ಆಮ್ಲ ಅಂತಕ್ಕಂಥದ್ದು ಏನಿದೆಯೋ ಸೊ ಅದು ಬಂದು ಒಂದು ಪರ್ಸೆಂಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕಬ್ಬಿಣದ ಹದಿರಿನಿಂದ ಕಬ್ಬಿಣವನ್ನು ಅಪಕರ್ಷಿಸಲು ಬಳಸುವಂಥ ವಸ್ತು ಯಾವುದು? ಕಬ್ಬಿಣದ ಹದಿರಿನಿಂದ ಕಬ್ಬಿಣವನ್ನು ಅಪಕರ್ಷಿಸಲು ಬಳಸುವಂಥ ವಸ್ತು ಯಾವುದು? ಅಪಕರ್ಷಣೆ ನೋಡಿ, ಆಕರ್ಷಣೆ ಬೇರೆ, ಅಪಕರ್ಷಿಸಲು ಅಂತ ಕೇಳಿದರೆ ಕಬ್ಬಿಣದ ಹದಿರಿನಿಂದ ಕಬ್ಬಿಣವನ್ನು ಅಪಕರ್ಷಿಸಲು ಬಳಸ್ತಕ್ಕಂಥ ವಸ್ತು ಅದು ಕೋಕ್ ಆಗಿರುತ್ತೆ. ಹೈಡ್ರೋಜನ್ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ನಾವು ತಗೊಳ್ಳೋದಾದರೆ ಲೋಹಗಳು ಆಮ್ಲಗಳನ್ನು ವರ್ತನೆ ವರ್ ವರ್ತಿಸಿದರೆ ಲೋಹ ಪ್ಲಸ್ ಆಮ್ಲ ಗಿವ್ಸ್ ಗಿವ್ಸ್ ಏನು ಬರ್ಬೋದು ನೋಡಿ. ಲೋಹಕ್ಕೆ ಒಂದು ಎಕ್ಸಾಂಪಲ್ ನಾವು ತೊಗೊಳ್ತೀವಿ ಅಂತ ಹೇಳಿದ್ರೆ N A H N A O H sulphuric ಆಮ್ಲ ಪ್ಲಸ್ ಆಮ್ಲ ಅಂತ ಹೇಳಿದ್ರೆ ಜಿಂಕ್ ತಗೊಳ್ತೀವಿ ಸ್ನೇಹಿತರೆ. ಇದನ್ನು ನಾವು ಈಕ್ವೇಷನ್ ಕಂಪ್ಲೀಟ್ ಮಾಡಿದಾಗ ನೋಡಿ ಎನ್ ಎ ಟು ಇದೆ, ಟ್ವೈಸ್ ಇರೋದ್ರಿಂದ ನಾವು N A two and next ಬಂದು ಎನ್ ಎ ಟು ಕಂಪ್ಲೀಟ್ ಆಯಿತು. ಟು ಎನ್ ಒ ಇದೆ ನೋಡಿ ಇಲ್ಲಿ, ಎನ್ ಎ ಟು ಇದಿಷ್ಟು ಕಂಪ್ಲೀಟ್ ಆಯಿತು. And next Z N zinc ಇದೆ, Z N and O two ಇದೆ, ಓ ಟು ಪ್ಲಸ್ ಇಲ್ಲಿ ಉಳಿತಕ್ಕಂಥದ್ದು ಎಚ್ ಟು ಹೈಡ್ರೋಜನ್. ಅಂದರೆ ಆಮ್ಲಗಳು ಲೋಹಗಳನ್ನು ಹೊರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಅನಿಲ ಹೈಡ್ರೋಜನ್ ಆಗಿರುತ್ತೆ. ಮತ್ತು ಲೋಹಗಳು ಪ್ಲಸ್ ಅಲ ಅಲೋಹಗಳು ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡೂ ಸಹ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥದ್ದು ನೀರು ಎಚ್ ಟು ಒ.
ಓಕೆ, ಸೊ ಇಲ್ಲಿ ಆಮ್ಲ ಪ್ಲಸ್ ಪ್ರತ್ಯಾಮ್ಲ ಎರಡು ವರ್ತಿ ವರ್ತಿಸಿದಾಗ ನೀರು ಬಿಡುಗಡೆ ಆಗುತ್ತೆ. ಲೋಹಗಳು ಆಮ್ಲ ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥ ಅನಿಲ ಹೈಡ್ರೋಜನ್ ಎಸ್ ಟು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ. ಸೊ ಹಾಲು ನೋಡಿದಾಗ ಇದು ಹೈಡ್ರೋಜನ್ ಆಯಿತು ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಬಂದು ಮುಕ್ತ ರೂಪದಲ್ಲಿ ದೊರೆಯುವ ಲೋಹ ಯಾವುದು ಅಂತ ಹೇಳಿದ್ರೆ ಅದು ಚಿನ್ನ, ಆಪ್ಷನ್ ಬಿ ಚಿನ್ನ ಆಗಿರುತ್ತೆ. ಮಿಶ್ರಲೋಹದ ಒಂದು ಘಟಕ ಲೋಹ ಇದಾಗಿದ್ದರೆ ಅದನ್ನು ಅಮಾಲ್ಗಮ್ ಎಂದು ಕರೆಯಲಾಗುತ್ತೆ. ಅಂದರೆ ಮಿಶ್ರಲೋಹದ ಒಂದು ಘಟಕ ಲೋಹ ಇದಾಗಿದ್ದರೆ ಅದನ್ನು ಅಮಾಲ್ಗಮ್ ಅಂತ ಹೇಳಿದ್ರೆ ಪಾದರಸ, ಪಾದರಸ ಅಂತ ಹೇಳಿದ್ರೆ ಸ್ನೇಹಿತರೆ ಪಾದರಸ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡ್ತಾ ಹೋದರೆ ಸೋಡಿಯಂ ಲೋಹವನ್ನು ಸಾಮಾನ್ಯವಾಗಿ ಈ ದ್ರವದಲ್ಲಿ ಸಂಗ್ರಹಿಸಿಟ್ಟಿರ್ತಾನೆ ಸೀಮೆ ಎಣ್ಣೆಯಲ್ಲಿ, because ಯಾಕಂತಂದರೆ ಅದು ಗಾಳಿಯೊಡನೆ ವರ್ತಿಸುತ್ತದೆ. ಲೋಹಗಳನ್ನು ಬಡಿದು ತೆಳುವಾದ ಹಾಳೆಗಳನ್ನಾಗಿಸುವುದಕ್ಕೆ ಹೀಗೆಂದು ಕರೆಯುತ್ತಾರೆ ಕುಟ್ಯತೆ. ಅಂದರೆ ಫಾರ್ ಎಕ್ಸಾಂಪಲ್ ಇದಕ್ಕೆ ಹೇಳಬೇಕಾದ ಸ್ನೇಹಿತರೆ, ಈಗ ಸ್ವೀಟ್ ಮೇಲೆ ಹಾಕಿರ್ತಕ್ಕಂಥ ಏನು ಸಿಲ್ವರ್ ಕ ಸಿಲ್ವರ್ ಕಲರ್ ಒಂದು ಪೇಪರ್ ಬರುತ್ತೋ ಸೊ ಅದನ್ನು ಕುಟ್ಯತೆ ಅಂತ ಹೇಳ್ತಾ ಹೋಗ್ತೀವಿ. ಅಂದರೆ ಒಂದು ಲೋಹವನ್ನು ತಗೊಂಡು ಅದನ್ನು ತೆಳು ಮಾಡಬಹುದು, ತೆಳುವಾದ ಒಂದು ಹಾಳೆ ರೀತಿ ಮಾಡ್ತಕ್ಕಂಥ ಒಂದು ಗುಣವನ್ನು ಹೊಂದಿದ್ರೆ ಅದನ್ನು ಕುಟ್ಯತೆ ಅಂತ ಹೇಳ್ತೀವಿ. ತನ್ಯತೆಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಚಿನ್ನ ಬರುತ್ತೆ ಸ್ನೇಹಿತರೆ. ಏನಂತ ಹೇಳಿದ್ರೆ ಒಂದು ಗ್ರಾಮ್ ಚಿನ್ನವನ್ನು ತಗೊಂಡ್ರೆ ಅದು ತುಂಬ ಉದ್ದವಾಗಿ, it means ತಂತಿಯ ಆಕಾರದಲ್ಲಿ ಮಾಡ್ತಕ್ಕಂಥದ್ದು, ಉದ್ದವಾಗಿ ಮಾಡ್ತಕ್ಕಂಥ ಒಂದು ಗುಣ ಹೊಂದಿದ್ರೆ ಅಂತಹ ಲೋಹಗಳನ್ನ ನಾವು ತನ್ಯತೆ ಅಂತ ಹೇಳ್ತೀವಿ. ಶಾಬ್ದನ ಅಂತ ಹೇಳಿದ್ರೆ ಗಂಟೆ, ಫಾರ್ ಎಕ್ಸಾಂಪಲ್ ಗಂಟೆ ಅಂತ ಹೇಳ್ತೀವಿ. ಯಾಕಂದರೆ ಸೌಂಡ್ ಜಾಸ್ತಿ ಬರುತ್ತೆ, ಶಬ್ದ ಜಾಸ್ತಿ ಬರುತ್ತಲ್ಲ, ಸೊ ಅಂಥ ಲೋಹಗಳನ್ನ ನಾವು ಶಾಬ್ದನ ಅಂತ ಹೇಳ್ತೀವಿ. ವಾಹಕ ಅಂತ ಅಂದರೆ ತಮ್ಮ ಮೂಲಕ ಒಂದು ವಿದ್ಯುತ್ತನ್ನು ಹರಿಯಲು ಬಿಡ್ತಕ್ಕಂಥದ್ದಾಗಿರ್ಬೋದು, ಸೊ ಅದನ್ನು ವಾಹಕ ಅಂತ ಕರಿತೀವಿ. ಲೋಹಗಳನ್ನು ಬಡಿದು ತೆಳುವಾದ ತಂತಿಗಳನ್ನಾಗಿಸುವುದಕ್ಕೆ ತನ್ಯತೆ ಅಂತ ಹೇಳ್ತೀವಿ. ಎಸ್, ವೆರಿ ಇಂಪಾರ್ಟೆಂಟು, ಚಿನ್ನ ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಆ್ಯಂಡ್ ನೆಕ್ಸ್ಟು ರಾಸಾಯನಿಕ ಕ್ರಿಯೆಗಳಿಗೆ ಸಂಬಂಧಪಟ್ಟ ನೋಡ್ತಾ ಹೋದರೆ ನೆಕ್ಸ್ಟ್ ಇಲ್ಲಿ ಇವುಗಳಲ್ಲಿ ರಾಸಾಯನಿಕ ವಿಭಜನೆಗೆ ಉದಾಹರಣೆಯನ್ನು ಕೇಳಿದರೆ ಸ್ನೇಹಿತರೆ. ಸೊ ಇದು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಚಾಪ್ಟರ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಕೊಟ್ಟಿದ್ದೀನಿ. ಇದರ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಸೊ ಚೆಕ್ ಮಾಡ್ಕೊಳ್ಳಿ ಯಾರೆಲ್ಲ ನೋಡಿಲ್ಲ ಸೊ ಅವರು. ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಹೋದರೆ ರಾಸಾಯನಿಕ ವಿಭಜನೆಗೆ ಉದಾಹರಣೆ ಅಂತ ಕೇಳಿದರೆ, ಸೊ ರಾಸಾಯನಿಕ ವಿಭಜನೆ ಅಂತ ಅಂದರೆ ಒಂದು ರಾಸಾಯನಿಕ ಸೂತ್ರ ಅಣುಸೂತ್ರ ಇರುತ್ತೆ, ಅದನ್ನು ನಾವು ಎರಡಾಗಿ ವಿಭಜನೆ ಮಾಡ್ತಕ್ಕಂಥದ್ದು ನಾವು ರಾಸಾಯನಿಕ ವಿಭಜನೆ ಅಂತ ಕರಿತೀವಿ. ಬಟ್ ಇಲ್ಲಿ H C L plus N A O H ಇಲ್ಲಿ ಎರಡೆರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ ಆ್ಯಂಡ್ ಇಲ್ಲಿ ಎರಡಿದೆ. ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಹೋದಾಗೆ ಎಚ್ ಇದೆ ಮತ್ತು ಸಿ ಎಲ್ ಇದೆ, ಇಲ್ಲಿ ಎನ್ ಎ ಓ ಎಚ್ ಇದೆ. ಇಲ್ಲಿ ಏನಾಯಿತು, ಎನ್ ಎ ಸಿ ಎಲ್ ಅಂದರೆ ಇಲ್ಲಿ ಎನ್ ಎ ತೊಗೊಂಡ್ವಿ, ಇಲ್ಲಿ ಸಿ ಎಲ್ ತೊಗೊಂಡ್ವಿ, ಹೌದಾ? ಆ್ಯಂಡ್ ನೆಕ್ಸ್ಟ್ ಇಲ್ಲೂ ಅಷ್ಟೇ C U F E C U F E ಏನಿದೆಯೋ ನೋಡಿ, ಇಲ್ಲಿ F E S O four ಇದರಲ್ಲೊಂದು ಆಯ್ಕೆ ಮಾಡ್ಕೊಂಡಿದ್ದೀವಿ, ಇದನ್ನು ಇದರಲ್ಲೊಂದು ಆಯ್ಕೆ. ಅಂದರೆ ಇದನ್ನು ನಾವು ಸ್ಥಾನ ಪಲ್ಲಟ ಅಂತ, ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ. ಈ ಕೊಟ್ಟಿರ್ತಕ್ಕಂಥ ಮೂರು ಆಪ್ಷನ್ ಏನಿದೆ ಇದನ್ನ ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ. ಅಂದರೆ ರಾಸಾಯನಿಕ ವಿಭಜನೆ ಅಂದರೆ ಇಲ್ಲಿ ಹೀಟ್ ಅಂತಕ್ಕಂಥದ್ದು ಯಾವುದೋ ಒಂದು ಕೆಮಿಕಲ್ ಅಲ್ಲ. ಸೊ ಇಲ್ಲಿ ಆಮ್ಲ ಆಗಲಿ ಪ್ರತ್ಯಾಮ್ಲ ಆಗಲಿ ಅಥವಾ ಇನ್ನೊಂದು ಯಾವುದು ಅಲ್ಲ, ರಾಸಾಯನಿಕಗೆ ಸಂಬಂಧಪಟ್ಟಂಥ ರಾಸಾಯನಿಕ ಕೆಮಿಕಲ್ ಆಗಿರೋದಿಲ್ಲ. ಸೊ ಇಲ್ಲಿ C A C O three ಇದೆಯಲ್ಲ, ಇದೊಂದು ಒಂದು ರಾಸಾಯನಿಕ ಇದೆ. ಸೊ ಇದನ್ನು ನಾವು ಎರಡಾಗಿ C A O plus C O two ಅಂದರೆ ಎರಡು ಆಗಿ ನಾವು ಏನು ವಿಭಜನೆ ಮಾಡಿದ್ದೀವೋ ಸೊ ಅದನ್ನು ನಾವು ರಾಸಾಯನಿಕ ವಿಭಜನೆ ಅಂತ ಕರಿತೀವಿ. ಇನ್ನು ಉಳಿದಂಥ ಮೂರನ್ನ ನಾವು ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ.
ಆ್ಯಂಡ್ ನೆಕ್ಸ್ಟ್ ಇವುಗಳಲ್ಲಿ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಉದಾಹರಣೆಯನ್ನು ಕೇಳಿದರೆ ಸ್ನೇಹಿತರೆ, ಎಸ್ ನಾವು ನೋಡ್ತಾ ಹೋದೆ ನೋಡಿ ಇಲ್ಲಿ ಇದನ್ನ ನಾವು ಫಸ್ಟಲ್ಲಿ ನೋಡಿದ್ವಿ, ರಾಸಾಯನಿಕ ವಿಭಜನೆ ಅಂತ ನೋಡಿದ್ವಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಇಲ್ಲೂ ಅಷ್ಟೇ, ಇಲ್ಲಿ ಏನಾಗಿದೆ, ಸ್ಥಾನ ಪಲ್ಲಟ ಆಗಿಲ್ಲ. ಸೊ ಡೈರೆಕ್ಟಾಗಿ ಇದೇನ ಅಂತ ಕರಿತೀವಿ, ರಾಸಾಯನಿಕ ವಿಭಜನೆ ಅಂತ. ಇದನ್ನು ರಾಸಾಯನಿಕ ವಿಭಜನೆ ಅಂತ ಕರೆದ್ರೆ ಇದನ್ನು ಸೇರಿಸ್ತಕ್ಕಂಥ ಎರಡು ಒಂದು ಇದನ್ನ ತೊಗೊಂಡು ಒಂದು ಮಾಡಿರ್ತಕ್ಕಂಥದ್ದು, it means ಸಂಯೋಗ ಕ್ರಿಯೆ ಅಂತ ಕರಿತೀವಿ ಇದನ್ನ. ಸೊ ಎರಡು ಇರ್ತಕ್ಕಂಥ ಒಂದನ್ನು ಮಾಡಿ ಸೇರಿಸಿರ್ತಕ್ಕಂಥ ಸಂಯೋಗ ಅಂತ ಹೇಳ್ತೀವಿ. ಸೊ ಇದು ವಿಭಜನೆ ಆಯಿತು, ಇದು ಸಂಯೋಗ ಆಯಿತು. ಆ್ಯಂಡ್ ಇದನ್ನ ನಾವು ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ. ಆಪ್ಷನ್ ಡಿ ಇದೆಯಲ್ವಾ, ಸೊ ಇಲ್ಲಿ A G and C L ಎರಡರಲ್ಲಿ ಒಂದು ದ್ವಿ ಅಂದರೆ ಸ್ಥಾನ ಪಲ್ಲಟ ಆಗಿರೋ, ಇದು ಇದಕ್ಕೆ ಸ್ಥಾನ ಪಲ್ಲಟ ಆಗಿದೆ, ಇದು ಅಂದರೆ ಎರಡು ಸ್ಥಾನ ಪಲ್ಲಟ ಆಗಿರ್ತಕ್ಕಂಥದ್ದು ಇಲ್ಲಿ. ಸೊ ಇಲ್ಲಿ ಒಂದು, ಓಕೆ, ಸೊ ಒಂದು ಸ್ಥಾನ ಪಲ್ಲಟ ಆಗಿದೆ, ಹಾಗೆ ಇದು ಸ್ಥಾನ ಪಲ್ಲಟ ಅಂತ ಕರಿತೀವಿ, ಇದನ್ನ ದ್ವಿಸ್ಥಾನ ಪಲ್ಲಟ ಅಂತ ಕರಿತೀವಿ, ಇದನ್ನ ಎಸ್ ಇದನ್ನ ರಾಸಾಯನಿಕ ವಿಭಜನೆ ಅಂತ ಕರಿತೀವಿ, ಇದನ್ನ ಸಂಬಂಧ it means ಕಲ್ಪಿಸ್ತಕ್ಕಂಥದ್ದು, ಸೊ ಸೇರಿಸ್ತಕ್ಕಂಥದ್ದು. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಇವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಗೆ ಉದಾಹರಣೆಯನ್ನು ಕೇಳಿದರೆ, ಈ ತಟಸ್ಥೀಕರಣ ಅಂತ ಹೇಳಿದರೆ ಒಂದು ಆಮ್ಲ ಮತ್ತೊಂದು ಪ್ರತ್ಯಾಮ್ಲ, ಸೊ ಎರಡು ಸೇರಿಸಿದಾಗ ಅಲ್ಲೇನಾಗುತ್ತೆ, ಅದು ತಟಸ್ಥೀಕರಣ ಬರುತ್ತೆ ಸ್ನೇಹಿತರೆ. ಸೊ ಇಲ್ಲಿ H C L and N A O H ಅಂತ ಕೊಟ್ಟಿದ್ದಾರಲ್ವಾ, ಸೊ ಇಲ್ಲಿ ಒಂದು ಆಮ್ಲ ಮತ್ತೊಂದು ಪ್ರತ್ಯಾಮ್ಲವನ್ನು ಸೇರಿಸಿದಾಗ ಅದು ತಟಸ್ಥೀಕರಣ ಕ್ರಿಯೆ ಆಗುತ್ತೆ. ಸೊ ಅಲ್ಲಿ ತಟಸ್ಥೀಕರಣ ಆದಾಗ ಬಿಡುಗಡೆ ಆಗ್ತಕ್ಕಂಥ ಅನಿಲ ಅಂತ ಹೇಳಿದ್ರೆ ಎಚ್ ಟು ಒ ನೀರಾಗಿರುತ್ತೆ ಸ್ನೇಹಿತರೆ. ಇದೊಂದು ಪಾಯಿಂಟ್ ನೋಡ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬಂದು ಚಿಪ್ಸ್ ಪೊಟ್ಟಣಗಳಿಗೆ ಹೈಡ್ರೋಜ ನೈಟ್ರೋಜನ್ ಅನಿಲ ತುಂಬಿಡಲು ಕಾರಣ ಏನಂತಂದರೆ ಆಹಾರ ಕೆಡದಂತೆ ತಡೆಯಲು, Option A. C U plus S two gives rise to C U O plus S two. ಈ ಕ್ರಿಯೆಯಲ್ಲಿ ಉತ್ಕರ್ಷಣೆ ಹೊಂದಿದ ವಸ್ತು ಯಾವುದು ಅಂತ ಕೇಳಿದರೆ ಸಿ ಯು ಕ್ಯೂಪ್ರಸ್ ಅಂತ ಏನು ಹೇಳ್ತೇವೆ, ಸೊ ಆಪ್ಷನ್ ಎ ಆಗಿರುತ್ತೆ. ರಾಸಾಯನಿಕ ಕ್ರಿಯೆ ನಡೆದಾಗ ವಾತಾವರಣಕ್ಕೆ ಉಷ್ಣತೆ ಬಿಡುಗಡೆಯಾಗುವ ಕ್ರಿಯೆಗೆ ಹೇಗೆಂದು ಕರೆಯುತ್ತಾರೆ? ಬಹಿರುಷ್ಣಕ. ಅಂದರೆ ವಾತಾವರಣಕ್ಕೆ ಬಿಡುಗಡೆ ಆದರೆ ಅದು ಬಹಿರುಷ್ಣಕ. ಆ ಒಂದು ರಾಸಾಯನಿಕ ಕ್ರಿಯೆ ವಾತಾವರಣದಿಂದ ತಾನೇ ಪಡ್ಕೊಂಡು ಒಂದು ಕೆಮಿಕಲ್ ರಿಯಾಕ್ಷನ್ ಚೇಂಜ್ ಆದರೆ ಅದು ನಾವು ಅಂತರುಷ್ಣಕ ಅಂತ ಕರಿತೀವಿ. ನೋಡಿ, ರಾಸಾಯನಿಕ ಕ್ರಿಯೆ ನಡೆದಾಗ ವಾತಾವರಣದಿಂದ ಉಷ್ಣತೆಯನ್ನು ಹೀರಿಕೊಳ್ತಕ್ಕಂಥ ಒಂದು ಕ್ರಿಯೆಗೆ ಅಂತರುಷ್ಣಕ ಅಂತ ಕರಿತೀವಿ. ಆ್ಯಂಡ್ ನಡೆದಾಗ ವಾತಾವರಣಕ್ಕೆ ಉಷ್ಣತೆಯನ್ನು ಬಿಡುಗಡೆ ಮಾಡಿದ್ರೆ ಅದನ್ನು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಎರಡನ್ನೂ ಡಿಫ್ರೆನ್ಸ್ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬೆಳ್ಳಿಯ ಕ್ಲೋರೈಡನ್ನು ಕಪ್ಪು ಗಾಜಿನ ಬಾಟಲಲ್ಲಿ ಸಂಗ್ರಹಿಸಿಡಲು ಕಾರಣವೇನು? ಬೆಳ್ಳಿಯ ಕ್ಲೋರೈಡನ್ನು ಕಪ್ಪು ಗಾಜಿನ ಬಾಟಲ್ನಲ್ಲಿ ಸಂಗ್ರಹಿಸಿಡಲು ಕಾರಣವೇನಂತ ಹೇಳಿದ್ರೆ ಬೆಳ್ಳಿಯ ಕ್ಲೋರೈಡ್ ಸೂರ್ಯನ ಬೆಳಕಿನಲ್ಲಿ ರಾಸಾಯನಿಕವಾಗಿ ವರ್ತಿಸುವುದರಿಂದ. ಸೊ ಇದೊಂದು ವೈಜ್ಞಾನಿಕ ಅಥವಾ ಸೈಂಟಿಫಿಕ್ ರೀಸನ್ ಆಗಿರುತ್ತೆ. And next F sorry F E S O four plus C U gives rise to C U S O four plus F E. ಈ ಕ್ರಿಯೆ ನಡೆಯುವುದಿಲ್ಲ ಕಾರಣ ಅಂತ ಕೊಟ್ಟಿದ್ದಾರೆ. ಕಬ್ಬಿಣವು ತಾಮ್ರಕ್ಕಿಂತ ಕ್ರಿಯಾಶೀಲ, ತಾಮ್ರವು ಕಬ್ಬಿಣಕ್ಕಿಂತ ಕ್ರಿಯಾಶೀಲ, ತಾಮ್ರವು ಯಾವ ಸಂಯುಕ್ತದೊಂದಿಗೆ ವರ್ತಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಕಬ್ಬಿಣದ ಸಲ್ಫೇಟ್ ಕ್ರಿಯಾಶೀಲವಲ್ಲ, ಯಾಕಂದರೆ ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿರುತ್ತೆ. ಸೊ ಇದನ್ನ ನೋಡ್ತಾ ಹೋದ ಸ್ನೇಹಿತರೆ, ಈಗ two F E S O four ಅಂದರೆ ಫೆರಸ್ ಸಲ್ಫೇಟ್ ಅಂತ ಹೇಳ್ತೀವಿ, gives rise to F E two O three plus S O two plus S O three. ಈ ರೀತಿ ರಿಯಾಕ್ಷನ್ ಫಾರ್ಮೇಷನ್ ಆಗ್ತಕ್ಕಂಥದ್ದು, ಕ್ರಿಯೆ ನಡೀತಕ್ಕಂಥದ್ದು. But F E S O four ಇರ್ತಕ್ಕಂಥದ್ದು ಸಿ ಯು ತಾಮ್ರದ ಜೊತೆ ಯಾವುದೇ ಒಂದು ಕ್ರಿಯಾಶೀಲ ನಡೆಯ ಆಗೋದಿಲ್ಲ.
ನೆಕ್ಸ್ಟ್ ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗೆ ಸಂಬಂಧಪಟ್ಟಂತೆ ನಾವು ನೋಡಿದ್ವಿ. ಲಾಸ್ಟು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಕ್ಕೆ ಸಂಬಂಧಪಟ್ಟ ನೋಡ್ತೀವಿ ಸ್ನೇಹಿತರೆ. ಅದಕ್ಕೆ ಇನ್ನು ಮುಂದುವರೆದ ಭಾಗ ನೋಡ್ತಾ ಹೋದರೆ ಜಠರ ಆಮ್ಲೀಯತೆಯನ್ನು ನಿವಾರಿಸಲು ಬಳಸುವಂಥ ವಸ್ತು ಯಾವುದು ಅಂತ ಕೇಳಿದರೆ ಮೆಗ್ನೀಷಿಯದ ಹಾಲು. ಯಾಕೆ ಅಂತ ಹೇಳಿದರೆ ನೋಡಿ ಸ್ನೇಹಿತರೆ, ಜಠರದಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದು ದುರ್ಬಲ ಹೈಡ್ರೋಕ್ಲೋರಿಕ್ ಆಮ್ಲ ಬಿಡುಗಡೆ ಆಗುತ್ತೆ. ಇದು ಅತಿಯಾದಾಗ ಅದನ್ನು ತಟಸ್ಥ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಮೆಗ್ನೀಷಿಯದ ಹಾಲು ಇದೊಂದು ಪ್ರತ್ಯಾಮ್ಲವಾಗಿ ಯೂಸ್ ಮಾಡ್ತೀವಿ, ಪ್ರತ್ಯಾಮ್ಲ. ಸೊ ಆಮ್ಲ ಪ್ಲಸ್ ಆ ಪ್ರತ್ಯಾಮ್ಲ ಸೇರಿದಾಗ ಅಲ್ಲಿ ತಟಸ್ಥೀಕರಣ ಆಗುತ್ತೆ. ಸೊ ಹಾಗಾಗಿ ಇದೇನಾಗುತ್ತೆ, ಜಠರದ ಆಮ್ಲೀಯತೆ ಹೆಚ್ಚಾದಾಗ ಅದನ್ನು ನಿವಾರಣೆಗೋಸ್ಕರ ಈ ಒಂದು ಮೆಗ್ನೀಷಿಯದ ಹಾಲನ್ನು ಯೂಸ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. Next A B C D ಎಂಬ ವಸ್ತುಗಳ ಪಿ ಎಚ್ ಮಟ್ಟ ಕ್ರಮವಾಗಿ ಎರಡು, ನಾಲ್ಕು, ಆರು, ಏಳು ಆಗಿದೆ. ಇವುಗಳಲ್ಲಿ ಅತ್ಯಂತ ಪ್ರಬಲವಾದ ಆಮ್ಲ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, so answer option A, okay, ಎರಡು ಅಂತಕ್ಕಂಥದ್ದಾಗಿದೆ. ಯಾಕೆ ಅಂತಂದರೆ ಪ್ರಬಲವಾದ ಆಮ್ಲ ಬಂದು ಇಲ್ಲಿ ಎ ಅಂದರೆ ನಾವು ಸೊನ್ನೆಯಿಂದ ತಗೊಳ್ತಾ ಹೋಗ್ತೀವಿ, ಸೊನ್ನೆಯಿಂದ ಏಳು, ಏಳಾದಮೇಲೆ ಹದಿನಾಲ್ಕು ಲಾಸ್ಟ್ ಎಂಡ್ ಬರುತ್ತೆ ಸ್ನೇಹಿತರೆ. ಸೊ ಸೊನ್ನೆಯಿಂದ ಏಳು ಏನಿರೋದು ಆರು, ಸೊ ಇದನ್ನು ನಾವು ಆಮ್ಲ ಅಂತ ಕರಿತೀವಿ. ಆ್ಯಂಡ್ ಏಳರಿಂದ ಮೇಲೆ ಹದಿನಾಲ್ಕರಿಂದ ಕೆಳಗಡೆ ಬರ್ತಕ್ಕಂಥದ್ದು ಪ್ರತ್ಯಾಮ್ಲ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಸೆವೆನ್ ಬಂದು ತಟಸ್ಥ ಅಂತ ಹೇಳ್ತೀವಿ. ಇಲ್ಲ ನೋಡ್ತಾ ಹೋದರೆ ಆಮ್ಲ ಅಂತಕ್ಕಂಥದ್ದು ಒಂದು, ಎರಡು, ಮೂರು, ನಾಲ್ಕು ಅಪ್ ಟು ಏಳು, ಆರು ತನಕ ತಗೊಂಡು ಹೋದಾಗ ಇಲ್ಲಿ ಪ್ರಬಲವಾದ ಆಮ್ಲ ಅಂತ ಹೇಳಿದ್ರೆ ಬಿ ಎ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಜಿಪ್ಸಮ್ನ ರಾಸಾಯನಿಕ ಹೆಸರೇನು? ಕ್ಯಾಲ್ಸಿಯಂ ಸಲ್ಫೇಟ್ ಡೈಹೈಡ್ರೇಟ್ ಅಂತಕ್ಕಂಥದ್ದು ಆಪ್ಷನ್ ಬಿ ಆಗಿರುತ್ತೆ. ಇನ್ನು ಉಳಿದಂತೆ ನೋಡ್ತಾ ಹೋದ ಸ್ನೇಹಿತರೆ, ಸೋಡಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂಥದ್ದನ್ನ ನೋಡ್ತಾ ಹೋದರೆ ಎನ್ ಎ ಓ ಎಚ್ ಇದರ ಒಂದು ರಾಸಾಯನಿಕ ಅಣುಸೂತ್ರ ಬರುತ್ತೆ. N A O H sodium hydroxide ಅಂತ ಹೇಳಿದ್ರೆ caustic soda, caustic soda. And next sodium chloride ನಿಮಗೆ ಗೊತ್ತೇ ಇದೆ, N A C L. N A C L ಅಂತ ಹೇಳಿದರೆ ಸೊ ಅಡುಗೆ ಉಪ್ಪು. And next calcium hydroxide, calcium N A O H twice ಬರುತ್ತೆ. ಸೊ ಇದನ್ನು ನಾವು ಸುಣ್ಣದ ನೀರು ಅಂತ ಹೇಳ್ತೀವಿ, ಸುಣ್ಣದ ನೀರು. ಓಕೆ, ಸೊ ಇಲ್ಲ ನೋಡ್ತಾ ಹೋದಾಗೆ ಸ್ನೇಹಿತರೆ, ಸೊ ಇಷ್ಟೆಲ್ಲ ನೋಡ್ತಾ ಇನ್ನು ತುಂಬ ಬರುತ್ತೆ. ಸುಣ್ಣದ ಕಲ್ಲು ಬರುತ್ತೆ, C S C O three ಸುಣ್ಣದ ಕಲ್ಲು C S C O three ಬರುತ್ತೆ. ಬಟ್ ಇದು ಬಂದು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂಥದ್ದು C A O H twice ಸುಣ್ಣದ ನೀರಾಗಿರುತ್ತೆ. ಸೊ ಇಲ್ಲಿ ಜಿಪ್ಸಮ್ನ ರಾಸಾಯನಿಕ ಹೆಸರು ಅಂತಂದರೆ ಕ್ಯಾಲ್ಶಿಯಂ ಸಲ್ಫೇಟ್ ಡೈಹೈಡ್ರೇಟ್ ಅಂತ ಹೇಳ್ತೀವಿ. ಅದರ ಜೊತೆಗೆ ಜಿಪ್ಸಮ್ ಸಾಲ್ಟ್ ಅಂತ ಹೇಳ್ತೀವಿ, ಜಿಪ್ಸಮ್ ಸಾಲ್ಟ್. ಓಕೆ, ಸೊ ಆ ಒಂದು ಜಿಪ್ಸಮ್ ಸಾಲ್ಟ್ಗೆ ಕ್ಯಾಲ್ಶಿಯಂ ಸಲ್ಫೇಟ್ ಅಷ್ಟೇ ಬರುತ್ತೆ. ಸೊ ಇದೆಲ್ಲ ನೋಡ್ತಾ ಹೋದ ಸ್ನೇಹಿತರೆ, ಯಾವುದಾದ್ರು ಡೆಫಿನೆಟಾಗಿ ಒಂದು ಕ್ವೆಶನ್ಸ್ ಕಂಪಲ್ಸರಿ ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಬ್ರೈನ್ ದ್ರಾವಣ ಅಂದರೆ ಸೋಡಿಯಂ ಕ್ಲೋರೈಡ್ನ ಕ್ಲೋರೈಡ್ನ ಒಂದು ಜಲೀಯ ದ್ರಾವಣವನ್ನು ಬ್ರೈನ್ ದ್ರಾವಣ ಅಂತ ಕರೀತಾರೆ. ನೀರಿನ ಶುದ್ಧೀಕರಣದಲ್ಲಿ ಈಜುಕೊಳದಲ್ಲಿ P V C C F ಸಿಗಳ ತಯಾರಿಕೆಯಲ್ಲಿ ಬಳಸುವ ಒಂದು ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯ ಉತ್ಪನ್ನ ಯಾವುದು ಅಂತ ಹೇಳಿದರೆ, ಅಂದರೆ P V C C F ಸಿಗಳ ತಯಾರಿಕೆಯಲ್ಲಿ ಮತ್ತು ಈಜುಕೊಳಗಳಲ್ಲಿ ಶುದ್ಧಿ ನೀರನ್ನು ಶುದ್ಧೀಕರಣ ಮಾಡೋದಕ್ಕೆ ಯೂಸ್ ಮಾಡ್ತಕ್ಕಂಥದ್ದು ಕ್ಲೋರಿನನ್ನು ಯೂಸ್ ಮಾಡ್ತಾರೆ ನೀರನ್ನು ಶುದ್ಧೀಕರಣ ಮಾಡೋದಕ್ಕೆ, ಆಪ್ಷನ್ ಸಿ ಕ್ಲೋರಿನ್.
ಈ ಕೆಳಗಿನ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವಂತಹ ವಸ್ತು ಯಾವುದು? ಸೊ ಆನ್ಸರ್ ಆಪ್ಷನ್ ಬಿ ಜಠರ. Because ಯಾಕೆ ಅಂತ ಹೇಳಿದ್ರೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವಂಥ ವಸ್ತು ಯಾವುದು ಅಂತ ಹೇಳಿದ್ರೆ ಅದು ಲೋಹ ಆಗಿರುತ್ತೆ. ಲೋಹ ಅಂತ ಹೇಳಿದಾಗ ಜಠರ ರಸ ಅಂತ ಹೇಳಿದ್ರೆ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಹೇಳ್ತೀವಲ್ಲ, ಸೊ ಹೈಡ್ರೋಕ್ಲೋರಿಕ್ ಆಮ್ಲ ಒಂದು ಲೋಹವಾಗಿದ್ದು, ಸಾರಿ ಲೋಹ ಅಲ್ಲ ಆಮ್ಲ, ಸಾರಿ ಆಮ್ಲ. ಸೊ ಆಮ್ಲವಾಗಿದ್ದು ಆಮ್ಲ ಅಂತಕ್ಕಂಥ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತಕ್ಕಂಥ ಒಂದು ವಸ್ತು ಆಮ್ಲ. ಸೊ ಹಾಗಾಗಿ ಜಠರ ರಸ ಅಂತಕ್ಕಂಥದ್ದು ಏನಿದೆಯೋ ಎಚ್ ಸಿ ಎಲ್ ಇದು ಒಂದು ಆಮ್ಲವಾಗಿದ್ದು ಇದು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡುತ್ತೆ. ಆಮ್ಲಗಳನ್ನು ಸಾರರಿಕ್ತಗೊಳಿಸುವಾಗ ನೀರಿಗೆ ನಿಧಾನವಾಗಿ ಆಮ್ಲವನ್ನು ಸೇರಿಸಬೇಕು ಹೊರತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. Because ಏನಕ್ಕೆ ಅಂತ ಹೇಳಿದ್ರೆ ಆಮ್ಲವನ್ನು ಸಾರರಿಕ್ತಗೊಳಿಸುವ ಕ್ರಿಯೆ ಬಹಿರುಷ್ಣ ಕ್ರಿಯೆಯಾಗಿದ್ದು ಸಿಡಿಯಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಸುಣ್ಣ. ಸುಣ್ಣ ಕಾನ ನೀರಿಗೆ ಹಾಕ್ತಾರಲ್ವ, ಸೊ ಅವಾಗ ಏನಾಗುತ್ತೆ ಅದು ಸಿಡಿತೆ ಅಂತ ಮೇಲ್ಮೇಲೆಗೆ ಸ್ವಲ್ಪ ನಿಧಾನವಾಗಿ ಹಾಕಬೇಕು ಅಂತಕ್ಕಂಥದ್ದು. ನೆಕ್ಸ್ಟು ಟೊಮೆಟೊ ಹಣ್ಣಿನಲ್ಲಿರುವ ಆಮ್ಲ ಯಾವುದು? ಅಸಿಟಿಕ್ ಆಮ್ಲ, ಟಾಟರಿಕ್ ಆಮ್ಲ, ಆಕ್ಸಲಿಕ್ ಆಮ್ಲ ಮತ್ತು ಮೆಥನಾಯಿಕ್ ಆಮ್ಲ. ಆನ್ಸರ್ ಆಪ್ಷನ್ ಸಿ ಆಕ್ಸಲಿಕ್ ಆಮ್ಲ. ಇನ್ನು ನೋಡ್ತಾ ಹೋದರೆ ಅಸಿಟಿಕ್ ಆಮ್ಲ ಬಂದು ವಿನೆಗರ್ನಲ್ಲಿ ಕಂಡುಬರುತ್ತೆ. ಆ್ಯಂಡ್ ಟಾರ್ಟರಿಕ್ ಆಮ್ಲ ಅಂತಕ್ಕಂಥದ್ದು ಏನಿದೆಯೋ ನೋಡಿ ಇಲ್ಲಿ ಹುಣಸೆ ಹಣ್ಣು ನಿಮಗೆ ಕೊಟ್ಟೆ ಬಿಡ್ತೀನಿ ಡೈರೆಕ್ಟಾಗಿ. ಸೊ ನೋಡಿ ಇಲ್ಲಿ ಫಾರ್ಮಿಕ್ ಆಮ್ಲ ಬಂದು ಫಾರ್ಮಿಕ್ ಆಮ್ಲ ಅಥವಾ ಇದನ್ನು ನಾವು ಮೆಥನಾಯಿಕ್ ಆಮ್ಲ ಅಂತಲೂ ಸಹ ಕರಿತೀವಿ. ಫಾರ್ಮ್ ಏನು ಮೆಥನಾಯಿಕ್ ಆಮ್ಲ ಮತ್ತು ಫಾರ್ಮಿಕ್ ಆಮ್ಲ ಅಂತಕ್ಕಂಥದ್ದು ಎರಡು ಒಂದೇ. ಸೊ ಫಾರ್ಮಿಕ್ ಆಮ್ಲ ಅಥವಾ ಮೆಥನಾಯಿಕ್ ಆಮ್ಲ ಬರುತ್ತೆ. ಇದು ಇರುವೆ ಕಚ್ಚೋದ್ರಿಂದ ಬರ್ತಕ್ಕಂಥದ್ದು. ಸಿಟ್ರಿಕ್ ಆಮ್ಲ ಬಂದು ಕಿತ್ತಳೆ ನಿಂಬೆ ಹಣ್ಣುಗಳಲ್ಲಿ ಕಂಡುಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಲ್ಯಾಕ್ಟಿಕ್ ಆಮ್ಲ ಬಂದು ಮೊಸರಲ್ಲಿ ಕಂಡುಬರೋದು. ಹ್ಯಾಕ್ಸಲಿಕ್ ಬಂದು ಪಾಲಕ್ ಸೊಪ್ಪಲ್ಲಿ ಕಂಡುಬರುತ್ತೆ. ಹ್ಯಾಕ್ಸಲ್ ಆಸ್ಕರ್ಬಿಕ್ ಆಮ್ಲ ಬಂದು ನೆಲ್ಲಿಕಾಯಿ ಮತ್ತು ಸಿಟ್ರಸ್ ಹಣ್ಣುಗಳಲ್ಲಿ ಕಂಡುಬರುತ್ತೆ. ಇನ್ನು ಟಾಟರಿಕ್ ಆಮ್ಲ ಬಂದು ಹುಣಸೆ ಹಣ್ಣು, ದ್ರಾಕ್ಷಿ, ಮಾವಿನಕಾಯಲ್ಲಿ ಕಂಡು ಬರ್ತಕ್ಕಂಥ ಸ್ನೇಹಿತರೆ. ಸೊ ಇಷ್ಟು ನೀವು ನೋಡ್ತಾ ಹೋಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ನೋಡ್ತಾ ಹೋದಾಗ ಎಸ್ ಟೊಮ್ಯಾಟೊ ಬಂದು ಹ್ಯಾಕ್ಸಲಿಕ್ ಆಮ್ಲ. ಓಕೆ, ಸೊ ಇಲ್ಲಿ ಯಾವ್ದು ಕೊಟ್ಟಿದ್ದಾರೆ ಟೊಮ್ಯಾಟೊ ಬಂದು ಪಾಲಕ್, ಎಸ್ ಆಕ್ಸಲಿಕ್ ಆಮ್ಲ ಪಾಲಕ್ ಸೊಪ್ಪಲ್ಲೂ ಸಹ ಕಂಡುಬರುತ್ತೆ. ಸೊ ಅಲ್ಲಿ ಇದರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಮೆಥನಾಯಿಕ್ ಅಂದರೆ ಮೇಯ್ನ್ ಇಂಪಾರ್ಟೆಂಟು ಈ ಒಂದು ಇರುವೆಗಳು ಕಚ್ಚಿದಾಗ ಕಂಡು ಬರ್ತಕ್ಕಂಥದ್ದು ಇರುವೆ. ಆ್ಯಂಡ್ ನೆಕ್ಸ್ಟು ಒಬ್ಬ ವ್ಯಕ್ತಿಗೆ ಹಲ್ಲಿನ ಎನಾಮಲ್ನ ಸವೆತ ಉಂಟಾಗಿದೆ. ಈ ವ್ಯಕ್ತಿಗೆ ವೈದ್ಯರು ಸೂಚಿಸಬಹುದಾದ ಟೂತ್ಪೇಸ್ಟ್ ಅಂತ ಹೇಳಿದ್ರೆ ಪ್ರತ್ಯಾಮ್ಲೀಯ ಗುಣವಿರುವ ಒಂದು ಟೂತ್ಪೇಸ್ಟ್. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ ಇರುವೆ ಕಡಿದಾಗ ಎಸ್ ಉರಿ ಉಂಟಾಗಲು ಕಾರಣವಾದ ಆಮ್ಲ ಅಂತ ಹೇಳಿದ್ರೆ ಮೆಥನಾಯಿಕ್ ಆಮ್ಲ. ಒಬ್ಬ ರೈತನಿಗೆ ಕೃಷಿ ಅಧಿಕಾರಿ ಅವನ ಜಮೀನಿಗೆ ಸುಣ್ಣದ ಕಲ್ಲನ್ನು ಸೇರಿಸಲು ಸಲಹೆ ಸಲಹೆ ನೀಡುತ್ತಾನೆ. ಇದಕ್ಕೆ ಕಾರಣವೇನು? ಆ ರೈತನ ಜಮೀನಿನ ಮಣ್ಣು ಹೆಚ್ಚು ಪ್ರತ್ಯಾಮ್ಲೀಯವಾಗಿದೆ, ಆ ರೈತನ ಜಮೀನಿನ ಮಣ್ಣು ಹೆಚ್ಚು ಆಮ್ಲೀಯವಾಗಿದೆ, ಆ ರೈತನ ಜಮೀನಿನ ಮಣ್ಣು ತಟಸ್ಥವಾಗಿದೆ, ಆ ರೈತನ ಜಮೀನಿನ ಮಣ್ಣಿನಲ್ಲಿ ಹೆಚ್ಚು ಸೂಕ್ಷ್ಮಾಣುಗಳಿವೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸುಣ್ಣದ ಕಲ್ಲನ್ನು ಬೆರೆಸೋದಕ್ಕೆ ಕಾರಣ ಏನಂತಂದರೆ ಆ ರೈತನ ಜಮೀನಿನ ಮಣ್ಣು ಹೆಚ್ಚು ಆಮ್ಲೀಯವಾಗಿದೆ. ಸೊ ಅದು ಪ್ರತ್ಯಾಮ್ಲೀಯ ಆಗಬೇಕಂದ್ರೆ ಸುಣ್ಣದ ಕಲ್ಲನ್ನು ಹಾಕ್ತಕ್ಕಂಥದ್ದಾಗಿರುತ್ತೆ. Answer option B.
ನೆಕ್ಸ್ಟ್ ಒಂದು ವಸ್ತುವಿನ ಪಿ ಎಚ್ ಮಟ್ಟ ಐದು ಆಗಿದೆ, ಹಾಗಾದರೆ ಅದರಲ್ಲಿ ಹೈಡ್ರಾಕ್ಸಿಲ್ ಅಯನ್ಗಳಿಗಿಂತ ಹೈಡ್ರೋಜನ್ ಅಯನ್ಗಳ ಸಂಖ್ಯೆ ಜಾಸ್ತಿ ಆಗಿರುತ್ತೆ. ಮಳೆಯ ನೀರಿನ ಪಿ ಎಚ್ ಮಟ್ಟ ಈ ಮೌಲ್ಯಕ್ಕಿಂತ ಕಡಿಮೆ ಇದ್ದರೆ ಆಮ್ಲ ಮಳೆ ಎನ್ನಲಾಗುತ್ತದೆ. ಮಳೆಯ ನೀರಿನ ಪಿ ಎಚ್ ಮಟ್ಟ ಈ ಮೌಲ್ಯಕ್ಕಿಂತ ಕಡಿಮೆ ಇದ್ದರೆ ಅಂದರೆ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇದ್ದರೆ ಅದನ್ನು ನಾವು ಆಮ್ಲ ಮಳೆ ಅಂತ ಕರಿತೀವಿ. ಹಾಗಾದರೆ ಶುದ್ಧ ನೀರಿನ ಪಿ ಎಚ್ ಮಟ್ಟ ಎಷ್ಟು ಅಂತ ನೀವು ಕೇಳಬಹುದು ಸ್ನೇಹಿತರೆ. ಅಂದರೆ ಮಳೆಯ ನೀರಿನಲ್ಲಿ ಪಿ ಎಚ್ ಮಟ್ಟ ಅಂದರೆ ಆಮ್ಲ ಮಳೆ ಆಗುತ್ತೆ, ಅದು ಐದು ಪಾಯಿಂಟ್ ಆರು ಬರುತ್ತೆ. ಶುದ್ಧ ನೀರು ಅಂತ ಹೇಳಿದಾಗ ಸ್ನೇಹಿತರೆ ಅಲ್ಲಿ ಕರೆಕ್ಟಾಗಿ ಒಂದು ಮೆಜರ್ಮೆಂಟ್ ಇಲ್ಲ. So C up to S seven S six point five or seven point five ಅಥವಾ ಏಯ್ಟ್ ಅಪ್ ಟು ಏಯ್ಟ್ ತನಕ ಸಹ ಬರಬಹುದು. It means ಮ ಅಲ್ಲಿ ಸೆವೆನ್ ಇದರಲ್ಲಿ ಅಡ್ಜಸ್ಟಬಲ್ ಆಗ್ತಾ ಹೋಗುತ್ತೆ. ಅಂದರೆ ಸಾಗರ, ಸಮುದ್ರ ಆಗಿರ್ಬೋದು ಅಥವಾ ಈ ಒಂದು ಮಳೆ ನೀರಾಗಿರಬಹುದು ಅಥವಾ ಅಲ್ಲಿ ಈ ಒಂದು ಟ್ಯಾಪ್ ನೀರಾಗಿರ್ಬೋದು, ಕೆಲವೊಂದು ಸೊ ಒಂದು ಕೆಲವೊಂದು ಪಿ ಎಚ್ ವ್ಯಾಲ್ಯೂನ ತೋರಿಸ್ತಾ ಹೋಗುತ್ತೆ. Six point five to seven point five eight ತನಕ ನಮ್ಮ ಆ ಮಿಡಲಲ್ಲಿ ಕಂಡುಬರುತ್ತೆ. ಇಲ್ಲಿ ಆಮ್ಲ ಮಳೆಯ ಒಂದು P H value five point six. ಒಂದು ದ್ರಾವಣಕ್ಕೆ ಫಿನಾಪ್ತಲಿನ್ ಸೂಚಕವನ್ನು ಸೇರಿಸಿದಾಗ ಪಿಂಕ್ ಬಣ್ಣ ಉಂಟಾಗಿದ್ದರೆ ಹಾಗಾದರೆ ಆ ದ್ರಾವಣ ಒಂದು ಪ್ರತ್ಯಾಮ್ಲೀಯವಾಗಿರುತ್ತದೆ. ಒಂದು ದ್ರಾವಣವು ನೀಲಿ ಅಥವಾ ಕೆಂಪು ಲಿಟ್ಮಸ್ ಕಾಗದವನ್ನು ಬದಲಾಯಿಸಲಿಲ್ಲ, ಹಾಗಾದರೆ ಅದು ತಟಸ್ಥ. ಸೊ ಆಲ್ರೆಡಿ ನೋಡಿದ ಹಾಗೆ ಸ್ನೇಹಿತರೆ, ನೀಲಿ ಅಥವಾ ಕೆಂಪು ಲಿಟ್ಮಸ್ ಕಾಗದ ಏನಾಗುತ್ತೆ ಅಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಅಲ್ಲಿ ಚೇಂಜಸ್ ಆದರೆ ಆಮ್ಲ ಪ್ರತ್ಯಾಮ್ಲ ಅನ್ನೋದು ನಾವು ಐಡೆಂಟಿಫಿಕೇಷನ್ ಮಾಡ್ತಾ ಹೋಗ್ತೀವಿ. ಸೊ ಅಲ್ಲಿ ಯಾವುದೇ ಒಂದು ಕಲರ್ ಚೇಂಜ್ ಆಗಲಿಲ್ಲ ಅಂದರೆ ಅದನ್ನು ನಾವು ತಟಸ್ಥ ಅಂತ ಹೇಳ್ತೀವಿ, ನ್ಯೂಟ್ರಲ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಆವರ್ತಕ ಕೋಷ್ಟ ಪೀರಿಯಡಿಕ್ ಟೇಬಲ್ಗೆ ಸಂಬಂಧಪಟ್ಟಂತೆ ಆವರ್ತಕ ಕೋಷ್ಟಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಆವರ್ತಕ ಕೋಷ್ಟಕದಲ್ಲಿ ಹದಿನೆಂಟನೇ ವರ್ಗದ ಧಾತುಗಳನ್ನು ಹೀಗೆನ್ನುತ್ತಾರೆ. ಆನ್ಸರ್ ಆಪ್ಷನ್ ಬಿ ಜಡಾನಿಲಗಳು. ಸೊ ಇದಕ್ಕೂ ಸಹ ಎಕ್ಸಾಂಪಲ್ಸ್ ತುಂಬ ಕೊಟ್ಟಿದ್ದೀನಿ ಸ್ನೇಹಿತರೆ, ನೋಡ್ತಾ ಹೋಗಿ. ಆ್ಯಂಡ್ ಒಂದು ಧಾತುವಿನ ಪರಮಾಣು ಸಂಖ್ಯೆ ಎಂಟು ಆದಾಗ ಆವರ್ತಕ ಕೋಷ್ಟಕದಲ್ಲಿ ಅದರ ವರ್ಗ ಎಷ್ಟು ಅಂತ ಕೇಳಿದರೆ ಸೊ ಹದಿನಾರು. ಯಾವ ರೀತಿ ವರ್ಗ ಅಂತ ಹೇಳಿದರೆ ನೀವು ನೋಡಬಹುದು. ಸೊ ಆ ಒಂದು ಪೀರಿಯಡಿಕ್ ಟೇಬಲ್ ಅಂತ ಈ ರೀತಿ ತೊಗೊಂಡಾಗ ಸ್ನೇಹಿತರೆ ಈ ರೀತಿ ಹೋಗುತ್ತೆ ಒಂದು, ಆ್ಯಂಡ್ ಈ ರೀತಿ ಬರುತ್ತೆ. ಸೊ ಒಂದು ಗುಂಪು ಅಂತ ಹೇಳ್ತೀವಿ, ಮತ್ತೊಂದು ಆವರ್ತಕ ಅಂತ ಹೇಳ್ತೀವಿ. ಗುಂಪು ಅಂತಕ್ಕಂಥದ್ದು ಹಿಂಗೆ ಬರುತ್ತೆ, ಒಂದು ಎರಡು ಮೂರು ಇದು ಗುಂಪು ಬರುತ್ತೆ. ಆವರ್ತಕ ಅಂದಾಗ ಇದನ್ನು ನಾವು ಆವರ್ತಕದಲ್ಲಿ ನೋಡ್ತಾ ಹೋಗ್ತೀವಿ. ಸೊ ನೀವು ಬೇಕಂದ್ರೆ ನಾನು ಎಲ್ಲದೂ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಆವರ್ತಕ ಕೋಷ್ಟಕದಲ್ಲಿ ಒಂದನೇ ವರ್ಗದ ಧಾತು ಹದಿನೇಳನೇ ವರ್ಗದ ಧಾತುವಿನೊಂದಿಗೆ ಸೇರಿ ಉಂಟಾಗುವ ಸಂಯುಕ್ತ ಸಾಮಾನ್ಯ ಹೆಸರು ಅಂತ ಹೇಳಿದ್ರೆ ಲವಣ, ಸಾಲ್ಟ್ಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಆವರ್ತಕ ಕೋಷ್ಟಕದಲ್ಲಿ ಆವರ್ತದ ಮುಂದೆ ಸಾಗಿದಂತೆಲ್ಲ ಪರಮಾಣುವಿನ ಗಾತ್ರ ಕಡಿಮೆಯಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಆವರ್ತಕ ಕೋಷ್ಟಕದಲ್ಲಿ ವರ್ಗದ ಕೆಳಗೆ ಸಾಗಿದಂತೆಲ್ಲ ಪರಮಾಣುವಿನ ಗಾತ್ರ ಏನಾಗುತ್ತೆ ಅಂತ ಕೇಳಿದರೆ ನೋಡಿ ಇಲ್ಲಿ ಆವರ್ತಕ ಕೋಷ್ಟಕದಲ್ಲಿ ಆವರ್ತದ ಮುಂದೆ ಸಾಗಿದಂತೆಲ್ಲ ಪರಮಾಣುವಿನ ಗಾತ್ರ ಕಡಿಮೆ ಆಗುತ್ತೆ, ವರ್ಗದ ಕೆಳಗೆ ಕೆಳಗೆ ಸಾಗಿದಂತೆಲ್ಲ ಏನಾಗುತ್ತೆ ಪರಮಾಣುವಿನ ಗಾತ್ರ ಹೆಚ್ಚಾಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ಆವರ್ತಕ ಕೋಷ್ಟಕದಲ್ಲಿ ವರ್ಗದ ಕೆಳಗೆ ಸಾಗಿದಂತೆ ಲೋಹೀಯ ಗುಣ ಹೆಚ್ಚಾಗುತ್ತದೆ. ಎಸ್ ಆವರ್ತಕ ಕೋಷ್ಟಕದಲ್ಲಿ ವರ್ಗದ ಕೆಳಗೆ ಸಾಗಿದಂತೆಲ್ಲ ಪರಮಾಣುವಿನ ಗಾತ್ರ ಹೆಚ್ಚಾಗಲು ಕಾರಣ ಏನಂತ ಹೇಳಿದ್ರೆ ಹೊಸ ಕಕ್ಷೆ ಸೇರ್ಪಡೆಯಾಗುವುದರಿಂದ. ಈ ಕೆಳಗಿನ ಒಂದು ಜಡ ಅನಿಲ ಯಾವುದು? ಆರ್ಗನ್.
ಲೋಹಬಗಳೆಂದರೆ ಲೋಹ ಮತ್ತು ಅಲೋಹ ಎರಡು ಗುಣವಿರುವುದನ್ನು ಲೋಹಬಗಳು ಎಂದು ಕರೆಯಲಾಗುತ್ತದೆ, ಲೋಹಬಗಳೆಂದು. ಇವುಗಳ ಅತಿ ಹೆಚ್ಚು ಕ್ರಿಯಾಶೀಲ ಧಾತು ಯಾವುದು? ಲೋಹ ಯಾವುದು? Sodium, aluminium, calcium, magnesium. Answer option A sodium. So already ಹೇಳಿದಕ್ಕೆ ಅದನ್ನು ಸೀಮೆಎಣ್ಣೆಯಲ್ಲಿ ಶೇಖರಣೆಯನ್ನು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಎಳೆಯಿಂದ ಬಟ್ಟೆ. ಸೊ ಇವುಗಳಲ್ಲಿ ಒಂದನ್ನು ಕೃತಕ ರೇಷ್ಮೆ ಎನ್ನಲಾಗುತ್ತೆ ಎನ್ನಲಾಗುತ್ತದೆ. Nylon, rayon, terylene, polyester. So ನೋಡ್ತಾ ಹೋದ ಸ್ನೇಹಿತರೆ, ನೈಲಾನು, ರೇಯನು, ಟೆರಿಲಿನು, ಪಾಲಿಸ್ಟರ್ ಎಲ್ಲ ಸಹ ಒಂದು ಇದರಲ್ಲೇ ಬರ್ತಕ್ಕಂಥದ್ದು. ಇಲ್ಲಿ ಕೇಳಿದ ಸ್ನೇಹಿತರೆ, ರೇಷ್ಮೆ ಅಂತಕ್ಕಂಥದ್ದು ನಾವು ಹುಳ ಅಥವಾ ಈ ಒಂದು ಪ್ರಾಣಿ ಅಥವಾ ಜೀವಿಯಿಂದ ತಯಾರು ಮಾಡ್ತೀವಿ ರೇಷ್ಮೆ ಅಂತಕ್ಕಂಥದ್ದು. ಬಟ್ ಏನಾಗುತ್ತೆ ಇಲ್ಲಿ ಅಂತಂದರೆ ಕೃತಕ ರೇಷ್ಮೆ ಅಂದರೆ ರೇಯನ್ ಅಂತ ಹೇಳ್ತೀವಿ. ಯಾಕಂತಂದರೆ ಮರದಿಂದ ಅದನ್ನು ತಯಾರು ಮಾಡ್ತಕ್ಕಂಥದ್ದು. ಓಕೆ, ಹಾಗಾಗಿ ಅದನ್ನ ಕೃತಕ ರೇಷ್ಮೆ ಅಂತ ಕರೀತಾರೆ, rayon. And next nylon, terylene, polyester ಇದೆಲ್ಲ ಕೃತಕನೇ ಬರುತ್ತೆ ಸ್ನೇಹಿತರೆ. ಬಟ್ ರೇಷ್ಮೆಗೆ ಬರೋದಿಲ್ಲ ಅದು ಅಷ್ಟೇ. ಥರ್ಮೋಸೆಟ್ಟಿಂಗ್ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗೆ ಒಂದು ಉದಾಹರಣೆ ಕೇಳಿದರೆ polythene, polypropylene, polystyrene and Bakelite. Yes, Bakelite ಬಂದು ಒಂದು ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್. ಥರ್ಮೋಪ್ಲಾಸ್ಟಿಕ್ಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಅದು P V C. P V C ಕೇಳಿರಬಹುದು ನೀವು, ತುಂಬ ಬರುತ್ತೆ ಅದು ಇದರಲ್ಲಿ ಪ್ಲಾಸ್ಟಿಕ್ ಆ್ಯಂಡ್ ಇದರೆಲ್ಲ ಬರ್ತಾ ಹೋಗುತ್ತೆ. ಆ್ಯಂಡ್ ಇವಾಗ ನೈಸರ್ಗಿಕ ಪಾಲಿಮರ್ ಯಾವುದು ಅಂತ ಹೇಳಿದ್ರೆ ಎಲಿ S polyester, P V C, polystyrene ಅಂತ ಕೊಡಿದ್ರೆ. ಸೊ ರೇಷ್ಮೆ ಒಂದು ನೈಸರ್ಗಿಕ ಪಾಲಿಮರ್, ಯಾಕಂದರೆ ಅದು ಒಂದು ಹುಳಿನ ಹುಳ ಅಥವಾ ಜೀವಿ ಅದರಿಂದ ಬರ್ತಕ್ಕಂಥ ಒಂದು ಪಾಲಿಮರ್ ಆಗಿರುತ್ತೆ. ಹತ್ತಿ ಬೀಜಗಳಿಂದ ಹತ್ತಿ ನಾರನ್ನು ಪ್ರತ್ಯೇಕಿಸುವ ಕ್ರಿಯೆಯನ್ನು ಏನೆಂದು ಕರೀತಾರೆ? ಹಿಂಜುವುದು, ಹೆಣೆಯುವುದು, ನೂಲುವುದು, ನೇಯುವುದು. ಎಸ್, ಬೀಜಗಳಿಂದ ಹತ್ತಿ ನಾರನ್ನು ಪ್ರತ್ಯೇಕಿಸ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಹೆಣೆಯುವುದು, ನೂಲುವುದು, ನೇಯುವುದು ಎಲ್ಲ ಬರಲ್ಲ, ಹಿಂಜುವುದು ಆಪ್ಷನ್ ಎ ಆಗುತ್ತೆ. ಹೆಣೆಯೋದು ಅದೊಂದು ಇದರಲ್ಲಿ ಬರುತ್ತೆ. ಸೊ ನೂಲುವುದು ಎಸ್, ಅದು ನೂಲನ್ನು ತಯಾರು ಮಾಡ್ತಕ್ಕಂಥದ್ದು. ಬಟ್ ಇಲ್ಲಿ ಏನಾಗಿದೆ, ಹತ್ತಿ ಬೀಜಗಳಿಂದ ಹತ್ತಿ ನಾರನ್ನು ಪ್ರತ್ಯೇಕ ಮಾಡ್ತಕ್ಕಂಥದ್ದು. ಸೊ ಕ್ವಶನ್ ಸ್ವಲ್ಪ ನೋಡ್ಕೊಳ್ತಾ ಹೋಗಿ. ಬಂಡೆ ಹತ್ತಲು ಪ್ಯಾರಾಚೂಟ್ಗಳಲ್ಲಿ ಬಳಸುವ ಕೃತಕ ದಾರ ಯಾವುದು? ಬಂಡೆ ಹತ್ತಲು ಪ್ಯಾರಾಚೂಟ್ಗಳಲ್ಲಿ ಬಳಸುವ ಕೃತಕ ದಾರ ಯಾವುದು? ನೈಲಾನ್ ಆಗಿರುತ್ತೆ. ಪರಿಸರ ಸಂರಕ್ಷಣೆಗೆ ಅತಿ ಉಪಯುಕ್ತವಾದ ವಸ್ತುಗಳ ಬಳಕೆಯ ವಿಧಾನ ಮರುಬಳಕೆ, ಮರುಚಕ್ರೀಕರಣ, ಒಮ್ಮೆ ಬಳಸಿದನ್ನು ಮತ್ತೆ ಬಳಸದಿರುವುದು, ಬಳಸಿ ಬಿಸಾಡುವುದು. ಎಸ್, ಓಕೆ, ಡಿ ಬರಲ್ಲ, ಸಿ ಬರಲ್ಲ, ಮರುಚಕ್ರೀಕರಣ ಬರುತ್ತೆ, ಬಟ್ ಮರುಬಳಕೆ ಮೇಯ್ನಾಗಿ ನಾವು ನೋಡ್ತಾ ಹೋಗ್ತೀವಿ. ದಹನ ಮತ್ತು ಜ್ವಾಲೆಗೆ ಸಂಬಂಧಪಟ್ಟಂತೆ ದಹನ ಕ್ರಿಯೆ ನಡೆಯಲು ಈ ವಸ್ತುವಿನ ಅಗತ್ಯವಿದೆ, ಅಗತ್ಯವಿಲ್ಲ ಸಾರಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ದಹನ ಅಂದ್ರೆ ಅಂತ ನಮ್ಗೆ ಗೊತ್ತಿರಬೇಕು. ದಹನ ಅಂತ ಹೇಳಿದ್ರೆ ಹುರಿದಾಗ ಅಲ್ಲಿ ಏನಾಗಬೇಕು, ಒಂದು ಬೆಂಕಿ ಅಂತಕ್ಕಂಥದ್ದು, ಉಷ್ಣ ಅಂತಕ್ಕಂಥ, ಬೆಳಕು ಅಂತಕ್ಕಂಥ ಉತ್ಪತ್ತಿ ಆಗಬೇಕು. ಅದನ್ನು ನಾವು ಏನಂತೀವಿ, ದಹನ ಅಂತ ಹೇಳ್ತೀವಿ. ದಹನ ಕ್ರಿಯೆ ನಡಿಬೇಕಂತಂದರೆ ಆಕ್ಸಿಜನ್ ಬೇಕು. ಆಕ್ಸಿಜನ್ ಇಲ್ಲದೆ, ಗಾಳಿ ಅನ್ನೋ ಒಂದು ಸಹಾಯ ಇಲ್ಲದೆ ಯಾವುದೇ ಕಾರಣಕ್ಕೂ ಬೆಂಕಿ ಅಂತಕ್ಕಂಥ ಹತ್ಕೊಂಡು ಉರಿಯೋದಿಲ್ಲ. ಇನ್ನು ಇಂಧನ ಅವಶ್ಯಕವಾಗಿ ಬೇಕೇ ಬೇಕು. ಇಂಧನ ಅದು ಪೆಟ್ರೋಲ್ ಆಗಿರ್ಬೋದು, ಕಲ್ಲಿದ್ದಲಾಗಿರ್ಬೋದು, ಅದು ಸೌದೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಆ್ಯಂಡ್ ಆರಂಭಿಕ ತಾಪ ಅಂತಕ್ಕಂಥದ್ದು ಸಹ ಬೇಕಾಗುತ್ತೆ. ಸೊ ಆರಂಭಿಕ ತಾಪ ಅಂದರೆ ಫಾರ್ ಎಕ್ಸಾಂಪಲ್ ಪೆಟ್ರೋಲ್ ಇದೆ ಅಂತ ಅಂದರೆ ಪೆಟ್ರೋಲ್ಗೆ ಸ್ಟಾರ್ಟಿಂಗ್ ನಾವು ಹಾಕ್ತಕ್ಕಂಥ ಒಂದು ಬೆಂಕಿ ಏನಿರುತ್ತೋ ಬೆಂಕಿ ಹಾಕ್ದಾಗಲೇ ಅದು ಹತ್ಕೊಳ್ತಕ್ಕಂಥ, ಬರೀ ಇಂಧನ ಇಟ್ಟರೆ ಅದು ಹತ್ಕೊಬಿಡೋದಿಲ್ಲ, ಹೌದಾ? ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಡಿ ಏನಿದೆಯೋ ಡಿ ಅಂತಕ್ಕಂಥದ್ದು, ನೀರು ಅಂತಕ್ಕಂಥದ್ದು ದಹನ ಕ್ರಿಯೆಗೆ ಅಗತ್ಯ ಇಲ್ಲ.
ಎಸ್, ಇವುಗಳಲ್ಲಿ ಮಂದ ದಹನ ಕ್ರಿಯೆಗೆ ಉದಾಹರಣೆ ಯಾವುದು? ಉಸಿರಾಟ, ಪಟಾಕಿ, ಸೀಮೆ ಎಣ್ಣೆ, ಕಬ್ಬಿಣ ತುಕ್ಕು ಹಿಡಿಯುವಿಕೆ. ಸೊ ಮಂದ ಅಂತ ಹೇಳಿದಾಗ ಅಲ್ಲಿ ಏನಾಗುತ್ತೆ ಸ್ನೇಹಿತರೆ, ನಿಧಾನಗತಿಯಲ್ಲಿ ಅಂತ ಅರ್ಥ ಬರುತ್ತೆ, ಹೌದಲ್ವಾ? ಸೊ ಹಾಗಾಗಿ ಇಲ್ಲಿ ಉಸಿರಾಟ ಅಂತಕ್ಕಂಥದ್ದು ಆನ್ಸರ್ ಆಪ್ಷನ್ ಎ ಆಗಿರುತ್ತೆ. ನೆಕ್ಸ್ಟ್ ಬಂದು ಅತಿ ಹೆಚ್ಚು ಮೌಲ್ಯ ಕ್ಯಾಲೋರಿ ಮೌಲ್ಯವನ್ನು ಹೊಂದಿರುವಂತಹ ಇಂಧನ ಯಾವುದು ಅಂತ ಕೇಳಿದರೆ ಸ್ನೇಹಿತರೆ ಪೆಟ್ರೋಲ್, ಹೈಡ್ರೋಜನ್ ಆ್ಯಂಡ್ ನೆಕ್ಸ್ಟ್ ಸೀಮೆ ಎಣ್ಣೆ ಮತ್ತು ಎಲ್ ಪಿ ಜಿ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋದರೆ ಸ್ನೇಹಿತರೆ ಇಲ್ಲಿ ಪೆಟ್ರೋಲ್ ಅಂತಕ್ಕಂಥದ್ದು ಅದರ ಒಂದು ಇದು ಬಂದು ನಲವತ್ತ ಐದು ಸಾವಿರ ಕ್ಯಾಲೋರಿ, ನಲವತ್ತ ಐದು ಸಾವಿರ ಬರುತ್ತೆ. ಹೈಡ್ರೋಜನ್ ಅಂತ ಹೇಳಿದಾಗ ಒಂದು ಲಕ್ಷದ ಐವತ್ತು ಸಾವಿರ ಬರುತ್ತೆ. ಆ್ಯಂಡ್ ಸೀಮೆ ಎಣ್ಣೆ ಒಂದು ಕ್ಯಾಲೋರಿ ಮೌಲ್ಯ ಬಂದು ಅದು ನಲವತ್ತ ಐದು ಸಾವಿರ ಬರುತ್ತೆ ಸ್ನೇಹಿತರೆ. And L P G L P G ಅಂತಕ್ಕಂಥ ಏನು ದ್ರವೀಕರಣ ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ ಹೇಳ್ತೀವಿ. ಎಲ್ ಪಿ ಜಿ ಒಂದು ಇದು ಬಂದು ಐವತ್ತ ಐದು ಸಾವಿರ ಬರುತ್ತೆ. ಸೊ ಹಾಗೆ ಆನ್ಸರ್ ಆಪ್ಷನ್ ಬಿ ಹೈಡ್ರೋಜನ್ ಆಗಿರುತ್ತೆ. ಅತಿ ಹೆಚ್ಚು ಕ್ಯಾಲೋರಿ ಮೌಲ್ಯ ಹೊಂದಿರುವ ಇಂಧನ ಎಸ್ ಹೈಡ್ರೋಜನ್. ಅತಿ ಹೆಚ್ಚು ತಾಪ ಹೊಂದಿರುವ ಜ್ವಾಲೆಯ ಭಾಗ ಯಾವುದು ಅಂತ ಕೇಳಿದರೆ ಹಳದಿ ವಲಯ, ಕೆಂಪು ವಲಯ, ನೀಲಿ ವಲಯ ಎಲ್ಲವೂ. ಅತಿ ಹೆಚ್ಚು ತಾಪ ಅಂದರೆ ಫಾರ್ ಎಕ್ಸಾಂಪಲ್ ನೋಡಿರ್ಬೋದು ಸ್ನೇಹಿತರೆ, ಹಳದಿ ಕೆಂಪು ಬರುತ್ತೆ ಆ್ಯಂಡ್ ನೀಲಿನೂ ಸಹ ಬರುತ್ತೆ. ನೀಲಿ ಎಲ್ಲಿ ನೋಡ್ತೀರಾ ಅಂತಂದರೆ ಈ ಒಂದು ಗ್ಯಾಸ್ಗಳನ್ನ ಯೂಸ್ ಮಾಡ್ತೀವಲ್ವ, ಸೊ ಅಲ್ಲಿ ನೋಡ್ತೀವಿ. ಆ್ಯಂಡ್ ಅದರ ಜೊತೆಗೆ ಅದೇನೋ ಮಸಿ ಅಥವಾ ಕಲೆ ಜಾಸ್ತಿ ಆಗಿದೆ ಅಲ್ಲಿ ನಾವು ಹಳದಿನ ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ತಾಪವನ್ನು ಹೊಂದಿರತಕ್ಕಂಥ ಒಂದು ಜ್ವಾಲೆಯ ಭಾಗ ಅಂತ ಹೇಳಿದ್ರೆ ಅದು ನೀಲಿ ವಲಯ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪೆಟ್ರೋಲ್ನಿಂದ ಉಂಟಾದ ಬೆಂಕಿಯನ್ನು ಹಾರಿಸಲು ಬಳಸಬಹುದಾದ ವಿಧಾನ ಅಂತ ಹೇಳಿದರೆ ಕಾರ್ಬನ್ ಡೈಆಕ್ಸೈಡ್ ಮಾದರಿ ಸಿ ಓ ಟುನ ಅಪ್ಲೈ ಮಾಡ್ತಕ್ಕಂಥದ್ದು.